ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ರಾಯರ ಭಕ್ತರು ಕೆಲವೊಂದು ರಾಯರ ನಾಮಲೇಖನ ಪುಸ್ತಕನ ಬರೀಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇದ್ದೀರಾ. ಆ ಒಂದು ತಪ್ಪುಗಳು ಯಾವುದು ಮತ್ತು ಆ ಒಂದು ತಪ್ಪುಗಳು ಯಾಕೆ ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ರಾಯರ ಭಕ್ತರು ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ರಾಯರ ನಾಮಲೇಖನ ಅನ್ನೋದು ಬರೆಯೋದು ಒಂದು ವಾಡಿಕೆ ಆಗಿದೆ. ವಾಡಿಕೆ ಅನ್ನೋದಕ್ಕಿಂತ ಅದೊಂದು ನಂಬಿಕೆ. ಏನಾದರೂ ಸಂಕಲ್ಪ ಮಾಡಿಕೊಂಡು ರಾಯರ ನಾಮಲೇಖನ ಇಷ್ಟು ಬರಿತೀವಿ ಅಂತ ಸಂಕಲ್ಪ ಮಾಡ್ಕೊತಾರೆ. ಇಲ್ಲ ಅಂತಂದರೆ ಕೆಲವೊಬ್ಬರು ಪ್ರತಿ ಗುರುವಾರ ಪೂಜೆ ಆದ ನಂತರ ಸುಮ್ಮನೆ ಅವ್ರ ಮನಸ್ಸಿನಲ್ಲೇ ಸುಮ್ಮನೆ ಅವರ ಒಂದು ನೆಮ್ಮದಿಗೋಸ್ಕರ ಶ್ರೀ ರಾಘವೇಂದ್ರ ಅನ್ನೋದು ಒಂದು ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಟ್ಬುಕ್ಕಲ್ಲಾಗಿರ್ಬೋದು, ಮತ್ತು ರಾಯರ ನಾಮಲೇಖನ ಅಂತ ಪುಸ್ತಕಗಳನ್ನೇ ಸಿಗ್ತಾ ಇದ್ದಾವೆ. ಅವನ್ನು ತಗೊಂಡು ರಾಯರ ನಾಮಲೇಖನನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಒಂದು ರಾಯರ ನಾಮಲೇಖನ ಬರೆದಾದ ನಂತರ ಕೆಲವರು ರಾಯರ ಭಕ್ತರು ಕೆಲವೊಂದು ಅಷ್ಟು ತಪ್ಪುಗಳನ್ನ ಮಾಡ್ತಿದ್ದೀರಾ. ಆ ಒಂದು ತಪ್ಪುಗಳನ್ನ ಮಾಡಬಾರ್ದು. ಮಾಡಿದ್ರೆ ನೀವೇನು ಸಂಕಲ್ಪ ಮಾಡಿಕೊಂಡು ರಾಯರ ನಾಮಲೇಖನ ಬರೆದಿರ್ತೀರ, ನಿಜವಾಗ್ಲೂ ಅದು ಈಡೇರಲ್ಲ. ಆಮೇಲೆ ಮತ್ತು ಇನ್ನೂ ಒಂದು ಏನು ಅಂತಂದರೆ, ರಾಯರ ನಾಮಲೇಖನ ನೀವು ಬರೀತೀರಾ ಅಲ್ವಾ, ಬೇರೆ ಏನೇನಕ್ಕೋ ಜಾಗಗಳಿದ್ದಾವೆ ನಿಮ್ಮ ಮನೆಯಲ್ಲಿ. ರಾಯರ ನಾಮಲೇಖನ ಇಟ್ಟು ಪೂಜೆ ಮಾಡಲಿಕ್ಕೆ ಮತ್ತು ಅದೊಂದು ಒಂದು ಜಾಗದಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ನಿಮ್ಮ ಮನೇಲಿ ಜಾಗ ಇಲ್ವಾ ಅನ್ನೋದು ನಾನು ಕೇಳಿ ಅನ್ನೋದೊಂದು ನನ್ನ ಪ್ರಶ್ನೆ. ಕೆಲವೊಂದಷ್ಟು ಜನ ಏನು ಮಾಡ್ತಿದ್ದಾರೆ ಅಂತಂದರೆ, ನಾನು ಕಂಡಂತಹ ಒಂದು ದೃಶ್ಯ ಇದು, ಇದು ನನ್ನ ಕೈಲೇ ಸಿಕ್ಕಿದ್ದು, ಸ್ವತಃ ನನಗೆ ಬಂದಿದ್ದು. ಸೊ ಇದರಿಂದ ನಮಗೆ ಸಿಕ್ಕಿದಾಗ ಇದೊಂದು ಅನ್ನಿಸ್ತು, ಪಾಪ ಯಾರ್ಯಾರು ಏನೇನು ಸಂಕಲ್ಪ ಮಾಡಿಕೊಂಡು ಆ ಒಂದು ರಾಯರ ನಾಮಲೇಖನ ಬರೆದಿರ್ತಾರೋ ಆ ಒಂದು ನಾಮಲೇಖನ ಪುಸ್ತಕನ ತೊಗೊಂಡೋಗಿ ನೀವು ಅಲ್ಲಿ ಇಲ್ಲಿ ಇಟ್ಟು ಬಂದಾಗ ಅದನ್ನು ಕೆಲವರು ಒಳ್ಳೇದಕ್ಕೆ ಯೂಸ್ ಮಾಡ್ಕೊತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಅರ್ದು ಅದನ್ನು ಬೇರೆ ಬೇರೆ ರೀತಿಗೆ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಆ ಒಂದು ದೃಶ್ಯ ನನ್ನ ಕಣ್ಣಿಗೆ ಕಂಡಿದ್ದು, ಇಲ್ಲಿ ಸೈಡಲ್ಲಿ ವಿಡಿಯೋ ಹಾಕಿರ್ತೀನಿ ನಾನು, ನೋಡಿ. ಹೀಗೇನೆ ಲಾಸ್ಟ್ ವೀಕ್ ಒಬ್ಬರು ಮಂತ್ರಾಲಯಕ್ಕೆ ಹೋದವರು ನನಗೆ ಮಂತ್ರಾಕ್ಷತೆ ಮತ್ತು ಪರಿಮಳ ಪ್ರಸಾದ ತೊಗೊಂಬಂದು ಕೊಟ್ಟಾಗ ಅಲ್ಲಿ ಏನಾಗಿದೆ, ಅದು ಅವ್ರ ತಪ್ಪ ಅಥವಾ ಗೊತ್ತು ಮಾಡಿದಾರೋ ಗೊತ್ತಿಲ್ಲದೆ ಮಾಡಿದಾರೋ ಅಥವಾ ಹೇಗೆ ನಡೆದಿದೆ ಆ ಒಂದು ಇದು ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಆ ಮಂತ್ರಾಕ್ಷತೆ ತಂದು ಕೊಟ್ಟಾಗ ಇಲ್ಲಿ ಫೋಟೋ ಮತ್ತು ವಿಡಿಯೋ ಹಾಕಿರ್ತೀನಲ್ಲ, ಅದರಲ್ಲಿ ಅಬ್ಸರ್ವ್ ಮಾಡಿ. ಆ ಮಂತ್ರಾಕ್ಷತೆ ತೊಗೊಂಬಂದು ಕೊಟ್ಟಾಗ ಪಾಪ ಯಾರೋ ನಾಮಲೇಖನ ಬರೆದು ಮಂತ್ರಾಲಯದಲ್ಲಿ ತೊಗೊಂಡೋಗಿ ಇಟ್ಟು ಬಂದುಬಿಟ್ಟಿದ್ದಾರೆ. ಅಲ್ಲಿ ನೀವು ತೊಗೊಂಡೋದ್ರಿ ಅಂತಂದರೆ, ರಾಯರ ನಾಮಲೇಖನ ನೀವು ಬರ್ದಿದ್ದೀರಿ ತೊಗೊಳ್ಳಿ ಅಂತಂದರೆ ಮಠದೊಳಗಡೆ ಖಂಡಿತವಾಗ್ಲೂ ಯಾರೂ ತೊಗೊಳ್ಳೋದಿಲ್ಲ. ಆ ಥರ ಏನಾಗಿದೆ, ತೊಗೊಂಡೋಗಿರೋದು ಇನ್ನೇನು ಮಾಡಲಿಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಭಕ್ತರು, ನಾನು ಮಂತ್ರಾಲಯಕ್ಕೆ ಹೋದಾಗ ನೋಡಿದ್ದೀನಿ, ಅಲ್ಲಿ ಇಟ್ಬಿಟ್ಟು ಬಂದುಬಿಡ್ತಾರೆ ರಾಯರ ನಾಮಲೇಖನ ಬರೆದಿರೋ ಅಂಥ ಒಂದು ಪುಸ್ತಕಗಳನ್ನ. ಅಲ್ಲಿ ಏನಾಗುತ್ತೆ ಅಂತಂದರೆ, ಕೆಲವೊಬ್ಬರು ಎಜುಕೇಟೆಡ್ಗಳು ಇರ್ತಾರೆ, ಅದನ್ನು ಈ ಥರ ಬರೆದಿದ್ದಾರೆ ಸಂಕಲ್ಪ ಮಾಡಿಕೊಂಡು ಅದನ್ನು ನಾವು ದುರುಪಯೋಗ ಮಾಡ್ಕೊಬಾರ್ದು ಅನ್ನೋ ಒಂದು ರೀತಿಲಿ ಇದು ಮಾಡ್ತಾರೆ. ಇನ್ನು ಕೆಲವರು ಅಂತಂದರೆ ಅವ್ರನ್ನ ಅನ್ಎಜುಕೇಟೆಡ್ ಅಂತ ಹೇಳಲಿಕ್ಕೆ ಹೋಗಲ್ಲ ನಾನು. ಯಾಕೆ ಅಂತಂದರೆ ಇವಾಗ ಏನಾಗಿದೆ ಅಂತಂದರೆ, ಎಜುಕೇಟೆಡ್ಗಳು ಆ ಒಂದು ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ, ಅನ್ಎಜುಕೇಟೆಡ್ಗಳು ಕೆಲವೊಂದು ತಪ್ಪನ್ನು ಮಾಡ್ತಾರೆ. ಹಾಗಾಗಿ ಅವ್ರು ಅನ್ಎಜುಕೇಟೆಡ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ತಿಳಿದೋ ತಿಳಿದೇನೋ ಗೊತ್ತಿಲ್ಲ, ಅವರು ಆ ಒಂದು ನಾಮಲೇಖನ ಬರೆದು ಯಾರೋ ಇಟ್ಟು ಹೋಗಿರುವಂತಹ ಪೇಪರ್ನ ಅರೆದು ಅದರಲ್ಲಿ ಮಂತ್ರಾಕ್ಷತೆನ ಹಾಕೊಂಡ್ಬಂದು ನನ್ನ ಕೈಲಿ ಕೊಟ್ಟಿದ್ದರು. ಸೊ ಆವಾಗ ನಾನು ಅದನ್ನು ಓಪನ್ ಮಾಡಬೇಕಾದ್ರೆ ಮಂತ್ರಾಕ್ಷತೆ ತೊಗೊಳ್ಳುವಾಗ ಯೋಚನೆ ಮಾಡಿದೆ, ಅವರು ಏನು ಸಂಕಲ್ಪ ಮಾಡಿಕೊಂಡು ಬರೆದಿದ್ರು ಪಾಪ, ಏನು ಒಂದು ಇದರಲ್ಲಿ ಬರೆದಿದ್ರು, ಈ ಥರ ಅದು ವ್ಯರ್ಥ ಆಯ್ತಲ್ಲ, ಈ ರೀತಿ ಯೂಸ್ ಮಾಡ್ತಾರೆ. ಇನ್ನೂ ಕೆಲವೊಂದಷ್ಟು ಜನ ಇದ್ದಾರೆ, ಅಲ್ಲಿ ಏನಾದರೂ ಪ್ರಸಾದ ಕೊಟ್ಟರು ಅಂತಂದರೆ, ತೀರ್ಥ ಕೊಟ್ಟರು ಅಂತಂದರೆ ಅದರಲ್ಲೇ ಹರ್ಕೊಂಡು ಕೈ ಒರೆಸ್ಕೊಳ್ಳೋದು ಅಥವಾ ಬೇರೆ ಬೇರೆ ರೀತಿ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ಮಾಡ್ತಾರೆ. ಈವನ್ ನೀವು ಮಂತ್ರಾಲಯದಲ್ಲಿ ತೊಗೊಂಡೋಗಿ ನೀವು ರಾಯರ ನಾಮಲೇಖನ ತೊಗೊಂಡೋಗಿ ಇಟ್ಬಿಟ್ಟು ಬಂದುಬಿಡ್ತೀರ ಅಲ್ವಾ, ಅಲ್ಲಿನ ಸೆಕ್ಯೂರಿಟಿಗಳು ಅದು ಅಲ್ಲೇ ಇರಲಿ ಅಂತ ಇಟ್ಟಿರ್ತಾರೆ? ಖಂಡಿತವಾಗ್ಲೂ ಇಲ್ಲ. ಆ ಒಂದು ಮಠದ ಸ್ವಚ್ಛತೆನ ಕಾಪಾಡಲಿಕ್ಕೋಸ್ಕರ ಯಾವುದೋ ಒಂದು ಬುಕ್ ಆಗಲಿ ಅಥವಾ ಏನೋ ಒಂದು ಪೇಪರ್ ಆಗಿದ್ರು ಸಿಕ್ತು ಅಂತಂದರೆ ಅವ್ರ ಕಸದ ಜೊತೆ ಗುಡಿಸಿ ಹಾಕೋದಂತೂ ಅದು ಖಂಡಿತ. ನೀವೇ ಯೋಚನೆ ಮಾಡಿ ನೀವು ರಾಯರ ನಾಮಲೇಖನ ಬರೆದ್ರಿ ಅಂತಂದರೆ, ಅಕಸ್ಮಾತ್ ಏನಾದ್ರು ನೀವು ನೋಟ್ಬುಕ್ಕಲ್ಲಿ ಬರೆದ್ರಿ ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಇಷ್ಟು ಇದಕ್ಕೆ ರಾಯರಿಗೆ ಜಾಗ ಕೊಟ್ಟಿರ್ತೀರ, ಒಂದು ನಾಮಲೇಖನ ಬುಕ್ನ ಇಟ್ಟು ಪೂಜೆ ಮಾಡ್ಲಿಕ್ಕೆ ನಿಮ್ಮ ಮನೇಲಿ ಜಾಗಗಳಿರಲ್ವ. ಹಾಗೆಯೇ ನೀವೇನಾದ್ರು ನಾಮಲೇಖನ ಬುಕ್ ಸಿಗುತ್ತೆ ಅಲ್ವಾ, ಆ ಒಂದು ಬುಕ್ನ ತೊಗೊಂಡು ಬರೆದ್ರಿ ಅಂತ ಅಂದರೆ ಅವ್ರನ್ನೇ ಕೇಳಿ, ಕೊಡುವ ಬುಕ್ನ ಕೊಡ್ತಾರೆ ಅಲ್ವಾ ಬರೀಲಿಕ್ಕೆ, ಅವ್ರನ್ನೇ ಕೇಳಿ ಈ ಬುಕ್ನ ಏನು ಮಾಡಬೇಕು ಅಂತಂದ್ಬಿಟ್ಟು. ಆವಾಗ ಆ ಥರ ತಿಳ್ಕೊಂಡು ನೀವು ಅದನ್ನು ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾರ ಬರೆದು ನಿಮಗೆ ಬೇರೆ ಕಡೆ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ಪರವಾಗಿಲ್ಲ, ನೀವು ಮನೆಯಲ್ಲೇ ಇಟ್ಟು ಪೂಜೆ ಮಾಡುವಂತಹ ಕೆಲಸ ಮಾಡಿ. ಬಟ್ ಆದರೆ ದಯವಿಟ್ಟು ಹೇಳ್ತೀನಿ ಕೇಳಿ, ಮಂತ್ರಾಲಯದಲ್ಲಿ ಅಂತಲ್ಲ, ಹತ್ತಿರದ ಯಾವುದೇ ರಾಯರ ಮಠಗಳಲ್ಲೂ ಅಷ್ಟೇ, ನೀವು ರಾಯರ ನಾಮಲೇಖನ ಏನು ಬರೆದಿರ್ತೀರ ದಯವಿಟ್ಟು ತೊಗೊಂಡೋಗಿ ಇಡ್ಲಿಕ್ಕೆ ಹೋಗಬೇಡಿ. ಅಲ್ಲಿ ನೀವು ಮಠದಲ್ಲಿ ಕೊಟ್ರಿ ಅಂತಂದ್ರೂ ಕೂಡ ಅವ್ರು ತೊಗೊಳ್ಳೋದು ಇಲ್ಲ. ಈ ಒಂದು ತಪ್ಪನ್ನು ನೀವು ಮಾಡಿದ್ರಿ ಅಂತಂದರೆ ನೀವು ಅಷ್ಟು ಕಷ್ಟಪಟ್ಟು ಆ ಒಂದು 200 ಪೇಜಸ್ ಬುಕ್ನ ಬರೀಲಿಕ್ಕೆ ನೀವು ಎಷ್ಟು ಸಮಯನ ಕೊಟ್ಟಿರ್ತೀರಾ, ಮತ್ತು ಎಷ್ಟು ದಿನಗಳನ್ನ ತೊಗೊಂಡಿರ್ತೀರಾ, ಎಷ್ಟು ಕಷ್ಟಪಟ್ಟು ಬರೆದಿರ್ತೀರಲ್ವ. ಯಾವುದೂ ಕೂಡ ಇವತ್ತು ಸುಮ್ಮನೆ ಅಂತೂ ಆಗಲ್ಲ. ಯಾವುದೇ ಒಂದು ಕೆಲಸನೇ ಆಗಿರ್ಬೋದು, ಯಾವುದೇ ಒಂದು ಇದೇ ಆಗಿರ್ಬೋದು, ಸುಮ್ಮನೆ ನಾವು ಕೈ ಹಾಕಿದ ತಕ್ಷಣ ಆಗುವಂಥದ್ದಲ್ಲ. 200 ಪೇಜ್ ಬುಕ್ನ ನೀವು ಬರಿಬೇಕು ಅಂತಂದರೆ ಎಷ್ಟು ಟೈಮ್ ತೊಗೊಂಡಿರ್ತೀರ, ಎಷ್ಟು ಸಮಯನ ಅದಕ್ಕೆ ನೀವು ಮೀಸಲಿಟ್ಟಿರ್ತೀರ, ಮತ್ತು ನಿಮ್ಮ ಈ ಒಂದು ಸಂಕಲ್ಪ ಏನಿರುತ್ತೆ ಅದನ್ನು ತೊಗೊಂಡಾಗ ಆ ಥರ ಅಲ್ಲಿ ಇಟ್ಟು ಬಂದಾಗ ಅವ್ರು ಆ ಥರ ಯೂಸ್ ಮಾಡ್ಕೊಂಡಾಗ ಅದು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಎಲ್ಲಿರುತ್ತೆ ನಮಗೆ. ಹಾಗಾಗಿ ನೀವು ಯಾರೇ ಆದರೂ ಸರಿಯೇ. ಇನ್ನು ಕೆಲವೊಂದಷ್ಟು ಇದರಲ್ಲಿ ನಾನು ಕೇಳಿರೋ ಮಟ್ಟಿಗೆ ರಾಯರ ನಾಮಲೇಖನ ಪುಸ್ತಕನ ಬರೆದಿರೋರ್ದು ಕೆಲವೊಂದು ಬೆಂಗಳೂರಿನಲ್ಲಿರುವಂಥ ಮಠಗಳಲ್ಲೇ, ಅಂದರೆ ಮಠ ಬೆಂಗಳೂರಿನಲ್ಲಿರೋದಂತಾರೆ ಯಾವುದೋ ಒಂದು ಮಠದಲ್ಲಿ ತಗೊಳ್ತಾರಂತೆ. ತಗೊಂಡು ಅಲ್ಲಿ ಹೋಮ ಯಾಗ ಯಜ್ಞಾದಿಗಳು ನಡಿಬೇಕಾದ್ರೆ ಆ ಒಂದು ಹೋಮದಲ್ಲಿ ಆ ಒಂದು ರಾಯರ ನಾಮಲೇಖನ ಪುಸ್ತಕಗಳನ್ನ ಹಾಕಿ ಹೋಮನ ಮಾಡ್ತಾರಂತೆ. ಇಲ್ಲ ಅಂತಂದರೆ ರಾಯರ ನಾಮಲೇಖನ ಪುಸ್ತಕಗಳನ್ನೇ ಒಂದು ಇದು ಮಾಡಿ ಅಲ್ಲಿ ಒಂದು ಬೃಂದಾವನಗಳನ್ನ ನಿರ್ಮಿಸುವಂತಹ ಕೆಲಸದಲ್ಲಿ ಕೆಲವೊಂದು ಬೆಂಗಳೂರಲ್ಲೇ ನಡೀತಾ ಇದೆ. ಅಲ್ಲಿ ಕೇಳಿ ನೀವು ಅಲ್ಲಿ ಕೊಡುವಂತಹ ಪ್ರಯತ್ನ ಪಡಿ. ಬಟ್ ಈ ಒಂದು ತಪ್ಪನ್ನು ನಿಜವಾಗ್ಲೂ ಮಾಡ್ಲಿಕ್ಕೆ ಹೋಗಬೇಡಿ. ಪಾಪ ಯಾರ್ಯಾರು ಯಾವ್ಯಾವ ಕಷ್ಟದಲ್ಲಿದ್ದು ಹೇಗೆ ಆ ಒಂದು ನಾಮಲೇಖನ ಬರೆದಿರ್ತಾರೋ ಅದನ್ನು ಕೆಲವೊಬ್ರು ಈ ಥರ ದುರುಪಯೋಗ ಪಡಿಸ್ಕೊಂಡಾಗ ನಿಜವಾಗ್ಲೂ ಖಂಡಿತ ನೋಡಿದಾಗ ತುಂಬಾ ಬೇಜಾರು ಅನಿಸುತ್ತೆ. ಅದು ಬಂದು ನನ್ನ ಕೈಲೇ ಸಿಗಬೇಕಾ ಆ ಒಂದು ಇದಾದಾಗ ಒಂದು ಮನಸ್ಸಿಗೆ ಬೇಜಾರಾಯಿತು. ಪಾಪ ಅವ್ರು ಏನು ಕಷ್ಟದಲ್ಲಿ ಬರೆದಿರ್ತಾರೋ, ಅವ್ರು ಏನು ಇದ್ರಲ್ಲಿ ಬರೆದಿರ್ತಾರೋ, ಈ ಥರ ಇದರಲ್ಲಿ ಇದಾಗುತ್ತಲ್ಲ ಅನ್ನೋದೊಂದು ಖಂಡಿತವಾಗ್ಲೂ ಬೇಜಾರಾಯಿತು ನನಗೆ. ಅದಕ್ಕೆ ಆ ಒಂದು ಇದರಲ್ಲಿ ಈ ಒಂದು ತಪ್ಪನ್ನು ಮಾಡಬೇಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮೂಲಕ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ ನಾನು. ರಾಯರ ನಾಮಲೇಖನ ಬರೆಯೋದು ಅಂತಂದರೆ ಹೇಳ್ತೀನಿ ಕೇಳಿ, ಅಷ್ಟು ಸುಲಭದ ಮಾತಲ್ಲ ಅದು. ನೀವು ಏನು ಶ್ರೀ ರಾಘವೇಂದ್ರ ಅಂತ ಒಂದೊಂದು ಸಲಿನೂ ಬರಿತಾ ಹೋಗ್ತೀರಾ, ಆ ಒಂದೊಂದು ಶ್ರೀ ರಾಘವೇಂದ್ರ ಅನ್ನೋ ಹೆಸರಿನಲ್ಲಿ ರಾಯರ ಸಾನ್ನಿಧ್ಯ ಇರುತ್ತೆ. ಇವನ್ ನೀವು ಎಲ್ಲೋ ಇರ್ತೀರ, ಇವನ್ ನಾನು ಈ ಒಂದು ಕೆಲಸಗಳನ್ನ ಮಾಡ್ತಾ ಇರ್ತೀನಿ, ಕಾರ್ಗಳ ಮೇಲೆ ಧೂಳು ಬಿದ್ದಿರುತ್ತೆ ಮತ್ತು ಮಂಜಿನ ಹನಿ ಬಿದ್ದಿರುತ್ತೆ. ಅಲ್ಲಿ ನಾನು ಸುಮ್ಮನೆ ಹೋಗಿ ನಿಂತ್ಕೊಂಡು ರಾಯರೇ ಅಂತ ಬರಿತೀನಿ, ಇಲ್ಲಾಂದರೆ ಶ್ರೀ ರಾಘವೇಂದ್ರ ಅಂತ ಬರಿತೀನಿ. ನೀವು ಎಲ್ಲಿ ಆ ಒಂದು ರಾಯರ ಹೆಸರನ್ನು ಬರಿತೀರ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅಲ್ಲೆಲ್ಲ ರಾಯರ ಸಾನ್ನಿಧ್ಯ ಇದ್ದೇ ಇರುತ್ತೆ. ಅಂಥ ಒಂದು ಇದನ್ನು ನೀವು ರಾಯರ ನಾಮಲೇಖನ ಬರೆದು ಅಲ್ಲಿ ಹೋಗಿ ಇಟ್ಟು ಬಂದಾಗ ಅದು ಏನು ನಿಮಗೆ ಫಲ ಕೊಡುತ್ತೆ ಅನ್ನೋದು <laughs> ನಿಜವಾಗ್ಲೂ ಗೊತ್ತಿಲ್ಲ. ಹಾಗಾಗಿ ಯಾರೇ ಆದರೂ ಕೂಡ ಇನ್ನು ಮುಂದೆ ಬರೆಯೋರು ಸ್ವಲ್ಪ ಯೋಚನೆ ಮಾಡಿ, ಅಂದರೆ ಬರೀರಿ, ನೀವು ಬರಿಬೇಡಿ ಅಂತ ಹೇಳ್ತಿಲ್ಲ. ಆ ಒಂದು ರಾಯರ ನಾಮಲೇಖನ ಏನು ಬರೆದಿರ್ತೀರ ಆ ಒಂದು ಪುಸ್ತಕಕ್ಕೆ ನಿಮ್ಮ ಮನೆಯಲ್ಲಿ ಜಾಗ ಕೊಡಿ ಫಸ್ಟು. ಜಾಗ ಕೊಟ್ಟು ಆಮೇಲೆ ರಾಯರ ನಾಮಲೇಖನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆಯೇ ನೀವೇನಾದರೂ ರಾಯರ ನಾಮಲೇಖನ ಬುಕ್ ತೊಗೊಂಡು ಬರೀತೀನಿ ಅಂತಂದರೆ ಕೊಡುವಂಥ ವ್ಯಕ್ತಿಗಳನ್ನ ಕೇಳಿ. ಇವಾಗ ಎಷ್ಟೊಂದು ವೀಡಿಯೋದಲ್ಲಿ ನಾನು ನೋಡಿದ್ದೀನಿ, ರಾಯರ ನಾಮಲೇಖನ ಪುಸ್ತಕನ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆ ಕೊಡುವಂಥ ವ್ಯಕ್ತಿಗಳನ್ನ ಒಮ್ಮೆ ಕೇಳಿ, ನಾವು ಬರ್ದಾದ್ಮೇಲೆ ಈ ಒಂದು ರಾಯರ ನಾಮಲೇಖನ ಪುಸ್ತಕನ ಏನು ಮಾಡಬೇಕು ಅಂತಂದ್ಬಿಟ್ಟು. ಇಲ್ಲ ಆ ವ್ಯಕ್ತಿಗಳು ಹೇಳಿದ್ದು ನಿಮಗೆ ಸರಿ ಅನ್ನಿಸ್ತು ಅಂತಂದರೆ ಕೊಡಬೇಕಾದ್ರೆ ಆ ಪುಸ್ತಕನ ಆ ರೀತಿ ಮಾಡಿ. ಇಲ್ಲ ಅಂತಂದರೆ ಫಸ್ಟ್ ನಿಮ್ಮ ಮನೆಯಲ್ಲಿ ಜಾಗ ಕೊಟ್ಟು ಅದಕ್ಕೊಂದು ನೆಲೆ ಕೊಟ್ಟು ಆಮೇಲೆ ರಾಯರ ನಾಮಲೇಖನ ಬರೆದು, ಇವಾಗ ನೀವು ಪ್ರತಿ ಗುರುವಾರ ಆಗಿರಲಿ ಪೂಜೆ ಮಾಡ್ತೀರಾ, ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ರಾಯರ ನಾಮಲೇಖನ ಪುಸ್ತಕ ನೀವೇನು ಬರೆದಿರ್ತೀರ ಅಲ್ಲಿಟ್ಟು ಪೂಜೆ ಮಾಡಿ. ಆ ಥರ ಮಾಡ್ಕೊಂಡು ಹೋದ್ರಿ ಅಂತಂದರೆ ನಿಮಗೂ ಕೂಡ ಶ್ರೇಯಸ್ಸಿರುತ್ತೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಬಟ್ ಈ ಥರ ತೊಗೊಂಡಾಗ ಹಾಕ್ದಾಗ ಯಾವುದು ಕೂಡ ಫಲ ಕೊಡಲ್ಲ, ಯಾವುದು ಕೂಡ ಕೈಗೂಡಲ್ಲ. ಈ ಥರ ನೀವು ಮಾಡಿರೋದು ಅಷ್ಟು ಕಷ್ಟಪಟ್ಟು ಮಾಡಿರೋದೆಲ್ಲ ವ್ಯರ್ಥ ಆಗುತ್ತೆ ಅನ್ನೋದೊಂದು ನನ್ನ ಒಂದು ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರಾದರೂ ಇನ್ನು ಮುಂದಕ್ಕೆ ರಾಯರ ನಾಮಲೇಖನ ಬರೆಯೋರಿದ್ರಿ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಬರೀರಿ. ಹಾಗೆ ಬರಿಬೇಡಿ ಅಂತ ಹೇಳ್ತಿಲ್ಲ, ಯೋಚನೆ ಮಾಡಿ ಅಂತ ಹೇಳ್ತಿರೋದು. ಅದನ್ನ ಏನು ಮಾಡಬೇಕು, ಹೇಗಿಡಬೇಕು, ಮತ್ತು ತಿಳಿದೋರ ಹತ್ರ ಇನ್ನೊಂದ್ಸಲ ತಿಳ್ಕೊಳ್ಳಿ. ಬಟ್ ಯಾವುದೇ ರಾಯರ ಮಠಗಳಲ್ಲಿ ನಿಮಗೆ ತಗೊಳ್ಳಲ್ಲ, ಇದಂತೂ ಸತ್ಯ.
ಭಕ್ತರ ಉದ್ಧಾರಕ್ಕಾಗಿ, ಲೋಕೋದ್ಧಾರಕ್ಕಾಗಿ ರಾಯರು ಸಶರೀರವಾಗಿ ಬೃಂದಾವನವನ್ನು ಪ್ರವೇಶಿಸಿ ಇಂದಿಗೂ ಕೂಡ ಸಾಕಷ್ಟು ಪವಾಡಗಳು, ನಂಬಿ ಬಂದ ಭಕ್ತರ ಪಾಲಿನ ಕಲ್ಪತರು ಕಾಮಧೇನು ಆಗಿ ರಾಯರು ನಮಗೆ ಅವರ ಒಂದು ಇದರಲ್ಲಿ ಜಾಗ ಕೊಟ್ಟಿರಬೇಕಾದ್ರೆ, ಹಾಗೆ ನಮ್ಮ ಮನೆ ಮನೆಗಳಲ್ಲಿ ಮನಗಳಲ್ಲಿ ರಾಯರು ತುಂಬಿರಬೇಕಾದ್ರೆ ಆ ಒಂದು ರಾಯರ ನಾಮಲೇಖನಕ್ಕೆ <laughs> ಒಂದು ಜಾಗ ಕೊಟ್ಟು ಅದನ್ನು ಕೂಡ ನಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡುವಂತಹ ಅವಕಾಶ ನಮಗೆ ಸಿಕ್ಕಿರಬೇಕಾದ್ರೆ ಈ ರೀತಿ ತಪ್ಪುಗಳನ್ನ ರಾಯರು ಭಕ್ತರು ಮಾಡಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.